ವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವಕ್ಕೆ ಭರದಿಂದ ಸಿದ್ಧತೆ ನಡೀತಾ ಇದೆ. ಲಭ್ಯವಾಗ್ತಾ ಇದೆ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವ ಭರದಿಂದ ಸಾಗ್ತಾ ಇದೆ. ಗಜಪಡೆಗೆ ಎರಡನೇ ಹಂತದ ಭಾರ ಹೊರುವ ತಾಲೀಮು ಕೂಡ ನಡೀತಾ ಇದೆ. ಅರಮನೆ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಸಾಂಪ್ರದಾಯಿಕವಾಗಿ ನಡೀತಾ ಇದೆ. ಪೂಜೆಯೊಂದಿಗೆ ಭಾರ ಹೊರುವ ತಾಲೀಮಿಗೆ ಚಾಲನೆ ಕೂಡ ನೀಡಿರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯುಗೆ ಸುಮಾರು ಐನೂರ ಇಪ್ಪತ್ತು ಕೆಜಿ ತೂಕ ಹೊರಿಸಿ ತಾಲೀಮು ನಡೆಸಲಾಗ್ತಾ ಇದೆ. ಜಂಬೂ ಸವಾರಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕೆಜಿ ತೂಕ ಇರುತ್ತೆ. ಇಂದು ಅದರ ಅರ್ಧದಷ್ಟು ತೂಕ ಹೊರಿಸಿ ತಾಲೀಮನ್ನ ನಡೆಸಲಾಗ್ತಾ ಇದೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೆ ನಡೆದಂತ ತಾಲೀಮು ಕುಮ್ಕಿ ಆನೆಗಳಾಗಿ ವರಲಕ್ಷ್ಮಿ ಲಕ್ಷ್ಮಿ ಭಾಗಿಯಾಗಿತ್ತು. ಏನು ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಭರದಿಂದ ಸಾಗ್ತಾ ಇದೆ. ಗಜಪಡೆಗೆ ಎರಡನೇ ಹಂತದ ಭಾರ ಹೊರುವ ತಾಲೀಮು ಕೂಡ ನಡೀತಾ ಇದೆ. ಇನ್ನು ಅರಮನೆಯ ದೇವಾಲಯದ ಬಳಿ ಸಾಂಪ್ರದಾಯಿಕವಾಗಿ ಪೂಜೆ ನಡೆದಿರುವಂತದ್ದು. ಇನ್ನ ಪೂಜೆಯೊಂದಿಗೆ ಭಾರ ಹೊರುವ ತಾಲೀಮಿಗೆ ಚಾಲನೆ ಕೂಡ ನೀಡಲಾಗ್ತಾ ಇದೆ. ಇನ್ನು ಏನು ಕ್ಯಾಪ್ಟನ್ ಅಭಿಮನ್ಯುಗೆ ಸುಮಾರು ಐನೂರ ಇಪ್ಪತ್ತು ಕೆಜಿ ತೂಕ ಹೊರಿಸಿ ಇವತ್ತು ತಾಲೀಮು ನಡೀತಾ ಇದೆ. ಜಂಬೂ ಸವಾರಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕೆಜಿ ತೂಕ ಹೊರಬೇಕಾದಂತ ಅಭಿಮನ್ಯು ಇವತ್ತು ಅದರ ಅರ್ಧದಷ್ಟು ತೂಕ ಹೊರಿಸಿ ತಾಲೀಮು ನಡೆಸಲಾಗ್ತಾ ಇದೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೆ ನಡೆದಂತ ತಾಲೀಮಿನಲ್ಲಿ ಕುಮ್ಕಿ ಆನೆಗಳಾಗಿ ವರಲಕ್ಷ್ಮಿ ಮತ್ತೆ ಲಕ್ಷ್ಮಿ ಭಾಗಿಯಾಗಿದ್ವು. ಒಟ್ಟಾರೆಯಾಗಿ ಈ ಬಾರಿಯ ದಸರಾಗೆ ಎಲ್ಲ ಸಕಲ ಸಿದ್ಧತೆಗಳಾಗ್ತಾ ಇದೆ. ಈಗಿಂದನೇ ಗಜಪಡೆಗೆ ಟ್ರೈನಿಂಗ್ ಅನ್ನ ನೀಡ್ತಾ ಇರುವಂತದ್ದು. ಅಲ್ಲಿನ ಏನು ತಾಲೀಮು ಭರದಿಂದ ಸಾಗ್ತಾ ಇದೆ. ಎರಡನೇ ಹಂತದ ಭಾರ ಹೊರುವ ಕೂಡ ತಾಲೀಮು ನಡೀತಾ ಇದೆ. ಈಗಾಗಲೇ ಮೊದಲನೇ ಹಂತದ ತಾಲೀಮು ಕೂಡ ಯಶಸ್ವಿಯಾಗಿ ನಡೆದಿರುತ್ತೆ. ಈಗ ಎರಡನೇ ಹಂತದ ತಾಲೀಮು ನಡೀತಾ ಇದೆ. ಅರಮನೆಯ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಸಾಂಪ್ರದಾಯಿಕ ಪೂಜೆ ಕೂಡ ನಡೆದಿದೆ.
ಈಗ ನಾನು ಓನ್ಲಿ ಇವ್ರದ್ದು ಒನ್ ಅವರ್ ಪೂಜೆ ಇರುತ್ತೆ. ಒನ್ ಮತ್ತೆ ನಾನು ಯಾವ ಎರಡು ನಿಮಿಷ ಮುಗಿಸ್ತೀನಿ ಅಷ್ಟೇ.
ಒನ್ ಅವರ್ ಎಲ್ಲ ಬೇಡ. ಹ್ಞೂ,
ಹಾಂ, ಎರಡು ನಿಮಿಷ ಹೋಗೋದು, ಒಂದು ಎರಡು ನಿಮಿಷ, ನಾನು ನಾಲ್ಕು ನಿಮಿಷ ಎಲ್ಲ ಮುಗಿಯುತ್ತೆ.
ಹಿಂಗೆ ಒಂದು ಹತ್ತು ನಿಮಿಷ ಇರ್ಬೇಕು ಟೋಟಲ್.
ಹಾಂ, ಆಯಿತು ಬಿಡು, ನಿಂಗೋಸ್ಕರ ಆರು ನಿಮಿಷ ಟೈಮ್ ಕೊಡ್ತೀನಿ.
ಒಂದು ವಾಕಿಂಗ್ ಮಾಡ್ಕೊ. ಗಾಡ್ ನೋಡಿ.
ಹಿಡ್ಕೊಳ್ಳೋದು.
ಕೊಡೋದು ಹೆಂಗೈತೆ?
ಹಾಂ,
ಹಾಕೊಂಡು ಕೊಡು ಹೋಗ್ಲಿ. ಬೆಳಿಗ್ಗೆ ಹೊತ್ತು ಹೋಗಲ್ವಾ ಅದು? ಏನಪ್ಪ ನೀನು?
ನಾನೇ ಬೇರೆಯವ್ರು ಬಂದು ಪೂಜೆನೇ ತಗೊಳಲ್ವಂತಲ್ಲ, ಗೊತ್ತಾ ನಿನಗೆ?
ಹಾಂ.
ಮುಂದೆ.
ಅಣ್ಣ ಬಂದಿಲ್ಲ ಅಂದ್ರೆ ಹಿಂಗ ಹಿಂಗಂದಿಲ್ಲ, ನಾನು ಬಂದಿದ್ದೀನಿ ಕಣಂತ ಹೇಳಲಿಲ್ಲ ಅಂದ್ರೆ ಸೈಡ್ ಬಡ್ದು ಬಿಡ್ತದೆ. ಈಗ ನಡಿ, ನೀನ್ ಯಾರೋ ಹೊಸ ಬಂದ್ಬಿಡ್ತೀನಿ ಅಂತ.
ಯಾರದು? ಕಟ್ ಮಾಡ್ಬೇಡ.
ಆನೆ ಭಾರ ಪೂಜೆ ಅಂತ, ಭಾರ ಪೂಜೆ.
ಸ್ಯಾಂಡ್ ಸಾಲಿಂಗ್ ಮರಳು ಮೂಟೆ ಅಂತ ಸ್ಯಾಂಡ್ ಸಾಲಿಂಗ್ ಪೂಜೆ.
ಏನೋ ಕಷ್ಟ
ಸಣ್ಣ ಅಲ್ವಾ?
ಹ್ಞೂ
ಇಲ್ಲಿ ಸಂತೋಷ ಪೊಲೀಸ್ ಎಲ್ಲ ಕಣೋ, ಫಾರೆಸ್ಟ್.
ಪೊಲೀಸು ಅದೇ ಪೊಲೀ ಪೊಲೀಸ್ ಪೊಲೀಸ್ ಡ್ರೆಸ್ ಹಾಕೊಂಡವನು
ಹಾಂ, ಮಡಿಕೇರಿ.
ಪಕ್ಕದಲ್ಲಿ ಯಾವ್ದಿದೆ? ಯಾವ ಆನೆ ಐತಲ್ಲ ಪಕ್ಕದಲ್ಲಿ?
ಮಡಿಕೇರಿ. ಆ ವರಲಕ್ಷ್ಮಿ ಇದಿರ್ಬೇಕು.
ಗೌರಿ ಬೇರೆ ಒಕ್ಲಕ್ ಮತ್ತೆ ಇದು ಚೈತ್ರ.
ಅಲ್ಲ ಲಕ್ಷ್ಮಣ ಲಕ್ಷ್ಮಣ ಆಯ್ತಲ್ಲ.
ಎಸ್ಸೇನು ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವ ಭರದಿಂದ ಸಾಗ್ತಾ ಇದೆ. ಇದೀಗ ಗಜಪಡೆಗೆ ಎರಡನೇ ಹಂತದ ಭಾರ ಹೊರುವ ತಾಲೀಮು ಕೂಡ ನಡೀತಾ ಇರುವಂತದ್ದು. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪ್ರತಿನಿಧಿಯಾದಂತ ರಚನಾ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ರಚನಾ, ಏನೆಲ್ಲ ಅಪ್ಡೇಟ್ಸ್ ಇದೆ? ಈಗ ಗಜಪಡೆಗೆ ಎರಡನೇ ಹಂತದ ಭಾರ ಹೊರುವ ತಾಲೀಮು ಯಶಸ್ವಿಯಾಗಿ ನಡೀತಾ ಇದೆ, ಈ ಕುರಿತಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ?
ಹೌದು ರಾಧಿಕಾ, ಈಗಾಗ್ಲೇ ನಿನ್ನೆಯಿಂದಲೂ ಕೂಡ ದಸರಾ ಗಜಪಡೆಗೆ ಭಾರ ಹೊರಿಸುವಂತಹ ತಾಲೀಮು ಆರಂಭವಾಗಿದೆ. ಇದೆಲ್ಲ ಗೊತ್ತಿತ್ತು. ಮೊದಲನೇ ದಿನ ಅಭಿಮನ್ಯು ಮೈ ಮೇಲೆ ಐನೂರ ಇಪ್ಪತ್ತು ಕೆಜಿ ಭಾರ ಹೊರಿಸುವ ಮುಖಾಂತರ ಒಂದು ರೀತಿಯಾಗಿ ಎರಡನೇ ಹಂತದ ತಾಲೀಮನ್ನ ಕೂಡ ನಡೆಸಲಾಗಿರುವಂತದ್ದು. ಇನ್ನು ಅಭಿಮನ್ಯುಗೆ ಧನಂಜಯ, ಗೋಪಿ, ಭೀಮಾ, ರೋಹಿತ್, ಏಕಲವ್ಯ, ವರಲಕ್ಷ್ಮಿ ಮತ್ತು ಲಕ್ಷ್ಮಿ ಆನೆಗಳು ಕೂಡ ಸಾಥ್ ಕೊಟ್ಟಿವೆ. ಆದ್ರೆ ಕಂಜನ ಆನೆಗೆ ಸ್ವಲ್ಪ ಕಾಲ್ಗೆ ಏಟಾಗಿರುವ ಕಾರಣ, ಅಂದ್ರೆ ಉಳುಕಾಗಿರುವಂತಹ ಕಾರಣ ತಾಲೀಮಲ್ಲಿ ಪಾಲ್ಗೊಂಡಿಲ್ಲ. ಇದೊಂದು ಬೇಸರದ ಸಂಗತಿ. ಜೊತೆಗೆ ಈಗ ಭಾರ ಹೊರಿಸುವಂತಹ ಎರಡನೇ ಹಂತದ ತಾಲೀಮು ನಡೀತಾ ಇರುವುದರಿಂದ ಒಂದು ರೀತಿಯಾಗಿ ಎಲ್ಲಾ ಆನೆಗಳು ಕೂಡ ಬಹಳ ಆಕ್ಟಿವ್ ಆಗಿ ಭಾಗಿಯಾಗ್ತಾ ಇವೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ದಸರಾ ಜಂಬೂ ಸವಾರಿಯಲ್ಲಿ ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗ್ಬೇಕು ಅಂತ ಅನ್ನೋದಾದ್ರೆ ಈ ರೀತಿಯ ತಾಲೀಮನ್ನ ಪ್ರತಿ ವರ್ಷವೂ ಕೂಡ ಪ್ರಾಕ್ಟೀಸ್ ಮಾಡಿಸಲಾಗುತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ಆ ಆ ಏನು ಆ ಮರಳಿನ ಮೂಟೆಯನ್ನ ಹೊರಿಸುವ ಮುಖಾಂತರ ತಾಲೀಮನ್ನ ಮಾಡಿಸ್ತಾ ಇರುವಂತದ್ದು. ಇನ್ನು ಇದಕ್ಕಾಗಿ ದಸರಾ ಗಜಪಡೆಯನ್ನ ಕೂಡ ಆ, ಒಂದು ರೀತಿಯಾಗಿ ತಯಾರಿಯನ್ನ ಮಾಡಿಸ್ತಾ ಇದ್ದಾರೆ. ಅಂಬಾರಿ ಹೊರಲಿರುವಂತಹ ಅಭಿಮನ್ಯು ಮಾತ್ರವಲ್ಲದೆ ಬೇರೆ ಬೇರೆ ಯಾವ ಆನೆಗಳಿವೆ ಆ ಆನೆಗಳಿಗೂ ಕೂಡ ಮೈ ಮೇಲೆ ನಡೆಸಲಾಗುತ್ತೆ. ಅಂದ್ರೆ ಒಂದು ದಿನ ಅಭಿಮನ್ಯುಗೆ ಭಾರವನ್ನ ಹೊರಿಸಿದ್ರೆ ಮತ್ತೊಂದು ದಿನ ಭೀಮನಿಗಿರ್ಬೋದು, ಮತ್ತೊಂದು ದಿನ ಧನಂಜಯ, ಹೀಗೆ ಒಂದೊಂದು ಆನೆಗೆ ಒಂದೊಂದು ದಿನ ಭಾರವನ್ನ ಹೊರಿಸಿ ತಾಲೀಮನ್ನ ಮಾಡಿಸಲಾಗುತ್ತೆ. ಯಾಕೆ ಅಂತ ಅಂದ್ರೆ ಆ ಆನೆಗಳಿಗೂ ಕೂಡ ಪ್ರಾಕ್ಟೀಸ್ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ. ಇನ್ನು ಗಜಪಡೆಗೆ ಈ, ಈ ಸಂದರ್ಭದಲ್ಲಿ ಪೂಜೆಯನ್ನು ಕೂಡ ಸಲ್ಲಿಕೆ ಮಾಡಲಾಗುತ್ತೆ.
ಹ್ಮ್ ಹ್ಮ್
ಭಾರ ಹೊರಿಸುವಂತ ತಾಲೀಮಿಗೂ ಮುನ್ನ ಅರಮನೆ ಆವರಣದ ಕೋಡಿ ಸೋಮೇಶ್ವರ ದೇವಸ್ಥಾನ ಏನಿದೆ ಅದ್ರ ಮುಂಭಾಗ ಅರ್ಚಕರಾದಂತ ಎಸ್ ವಿ ಪ್ರಹ್ಲಾದ್ ರಾವ್ರವರು ಮತ್ತೆ ಅಭಿಮನ್ಯು ಕುಮ್ಕಿ ಆನೆಗಳಾದ ವರಲಕ್ಷ್ಮಿ, ಲಕ್ಷ್ಮಿ ಆನೆಗೆ ಕಾಲ್ ತೊಳೆದು ಮಾಮೂಲಿ ಪೂಜೆ ಪುನಸ್ಕಾರಗಳೇನಿರುತ್ತೆ ಅರಿಶಿನ ಕುಂಕುಮ ಗಂಧ ಇರಿಸಿ ಪೂಜಿಸ್ತಾರೆ. ಜೊತೆಗೆ ಎಲ್ಲಾ ಆನೆಗಳಿಗೂ ಪಂಚಫಲ ನೀಡಿ ದೃಷ್ಟಿ ತೆಗೆದು ಆರತಿ ಬೆಳಗ್ತಾರೆ. ನಂತರ ತಾಲೀಮ್ ಸ್ಟಾರ್ಟ್ ಆಗುತ್ತೆ. ಪೂಜಾ ಕಾರ್ಯ ನಡೆದ ಬಳಿಕ ಅಭಿಮನ್ಯು ಮರಳು ಮೂಟೆಯನ್ನ ಇರಿಸಿ ಕುಮ್ಕಿ ಆನೆಯೊಂದಿಗೆ ಜಂಬೂ ಸವಾರಿ ದಿನ ಚಿನ್ನದ ಅಂಬಾರಿ ಕಟ್ಟುವ ಕ್ರೇನ್ ಇರುವಂತಹ ಸ್ಥಳ ಕರೆದೊಯ್ದಂತಹ ಸ್ಥಳ ಪರಿಚಯಿಸಲಾಗುತ್ತೆ. ನಂತರ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಕರೆತರಲಾಗುತ್ತೆ. ಇನ್ನು ಯಾವ ರೀತಿಯಾಗಿ ಅಂದ್ರೆ ಯಾವ ರಸ್ತೆ ಮುಖಾಂತರ ತಾಲೀಮನ್ನ ನಡೆಸಲಾಗುತ್ತೆ ಅಂತ ನಾವು ನೋಡೋದಾದ್ರೆ ಚಾಮರಾಜ ವೃತ್ತ, ಕೆ ಆರ್ ವೃತ್ತ, ಸಯ್ಯಾಜಿರಾವ್ ರಸ್ತೆ, ಆರ್ ಎಂ ಸಿ ವೃತ್ತ, ಹೈವೇ ವೃತ್ತದ ಮೂಲಕ ಬನ್ನಿಮಂಟದ ಆ ಪಂಚಿನ ಕವಾಯತ್ ಮೈದಾನವನ್ನ ತಲುಪುತ್ತೆ. ಕೆಲ ಕಾಲ ಅಲ್ಲೇ ವಿಶ್ರಾಂತಿ ಪಡೆದ ಬಳಿಕ ಗಜಪಡೆಯು ಬನ್ನಿ ಮಂಟಪದಿಂದ ಅರಮನೆಗೆ ವಾಪಸ್ ಆಗುತ್ತೆ. ಇದೇ ಪ್ರತಿ ವರ್ಷವೂ ನಡ್ಕೊಂಡ್ ಬಂದಿರುವಂತಹ ಏನು ತಾಲೀಮಿದೆ ಅದೇ ರೀತಿ ಈ ವರ್ಷವೂ ಕೂಡ ಬಹಳ ಆಕ್ಟಿವ್ ಇಂದ ಎಲ್ಲಾ ಆನೆಗಳು ಅಂದ್ರೆ ಮೊದಲ ಹಂತದಲ್ಲಿ ಬಂದಂತ ಒಂಬತ್ತು ಆನೆಗಳಲ್ಲಿ ಎಂಟು ಆನೆಗಳು ಕೂಡ ಎರಡನೇ ಹಂತದ ತಾಲೀಮನ್ನ ಏನ್ ನೀಡಲಾಗ್ತಾ ಇದೆ ಅದರಲ್ಲಿ ಬಹಳ ಆಕ್ಟಿವ್ ಆಗಿ ಆ ಪಾರ್ಟಿಸಿಪೇಟ್ ಮಾಡ್ತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ರಾಧಿಕಾ.
ಹ್ಮ್ ಹ್ಮ್ ಎಸ್, ಈಗ ಅಲ್ಲಿನ ವಾತಾವರಣ ಹೇಗಿದೆ ರಚನಾ? ಈಗ ತಾಲೀಮು ನಡೀತಾ ಇದೆ, ಆ ಏನಾದ್ರೂ ಅಲ್ಲಿಗೆ ಪ್ರವಾಸಿಗರು ಬರ್ತಾ ಇದ್ದಾರಾ? ವಾತಾವರಣ ಹೇಗಿದೆ ಹಾಗಾದ್ರೆ?
ಆ ಹೆಸರಾಧಿಕ ಯಾಕೆ ಅಂತ ಅಂದ್ರೆ ಈಗ ಆನೆಗಳು ಮರ ಅರಮನೆಗೆ ಬಂದು ಅನ್ನೋ ದಿನದಿಂದಲೂ ಕೂಡ ಕೆಲ ಪ್ರವಾಸಿಗರು ಕೂಡ ಆನೆಗಳನ್ನ ನೋಡ್ಲಿಕ್ಕೆ ಹೋಗ್ತಾ ಇರುವಂತದ್ದು, ಆನೆಗಳ ಜೊತೆ ಸೆಲ್ಫಿಗಳನ್ನ ತೆಗೆದುಕೊಳ್ಳುವಂತದ್ದು ಈ ರೀತಿಯಾಗಿ ನಡೀತಾನೆ ಇದೆ.
ಹ್ಮ್
ಅಂದ್ರೆ ತುಂಬಾ ಜನಗಳನ್ನ ಬಿಡುವಂತಹ ಅವಕಾಶ ಇಲ್ಲ. ಯಾಕೆ ಅಂತ ಅಂದ್ರೆ ಆನೆಗಳಿಗೆ ತೊಂದರೆಗಳಾಗ್ಬಾರ್ದು ಅಂತ ಈಗಾಗ್ಲೇ ಅಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಕೂಡ ಹಾಕಲಾಗ್ತಾ ಇರುವಂತದ್ದು. ಅಲ್ಲಿ ಬೇರೆಯವರನ್ನ ಈಗಾಗ್ಲೇ ನೇಮಿಸಲಾಗಿದೆ. ಸೊ ಇದ್ರಿಂದ ಎಲ್ಲಾ ಜನರಿಗೂ ಅವಕಾಶ ಇರೋದಿಲ್ಲ ಅಲ್ಲಿ ಹೋಗಿ ನೋಡ್ಲಿಕ್ಕೆ.
ಹ್ಮ್
ಆದ್ರೆ ಅಲ್ಲಿ ಬೇರೆ ರೀತಿಯ ಈಗ ಅವಕ್ಕೆ ಆಹಾರವನ್ನ ಕೊಡುವಂತದ್ದು ಇರ್ಬೋದು, ಅವುಗಳಿಗೆ ಸ್ನಾನ ಮಾಡಿಸುವಂತದ್ದು ಇರ್ಬೋದು, ಅವುಗಳನ್ನ ನೋಡ್ಕೊಳ್ಳುವಂತಹ ರೀತಿ ಇರ್ಬೋದು, ಬಹಳ ಅಚ್ಚುಕಟ್ಟಾಗಿ ಜಿಲ್ಲಾಡಳಿತ ಅದಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದೆ. ಅದೇ ರೀತಿಯಾಗಿ ಕೂಡ ಮುಂದುವರಿತಾ ಇದೆ. ಈಗ ಆನೆಗಳಿಗೆ ಪ್ರವಾಸಿಗರನ್ನ ಹೆಚ್ಚಾಗಿ ನೋಡ್ಲಿಕ್ಕೆ ಬಿಡ್ತಾ ಇಲ್ಲ. ಆನೆಗಳನ್ನ ನೋಡ್ಲಿಕ್ಕೆ ಅರಮನೆಗೆ ಬರ್ತಾರೆ, ಅರಮನೆಗಳನ್ನ ನೋಡ್ತಾರೆ, ಅರಮನೆಯನ್ನ ನೋಡ್ಕೊಂಡು ಪ್ರವಾಸಿಗರು ವಾಪಸ್ ಹೋಗುವಂತ ಪರಿಸ್ಥಿತಿ ಇದೆ. ತುಂಬಾ ಏನೋ ಇಂಪಾರ್ಟೆಂಟ್ ವ್ಯಕ್ತಿಗಳು ಬಂದ್ರು ಅಂತ ಸಂದರ್ಭದಲ್ಲಿ ಅಂತವರಿಗೆ ಮಾತ್ರ ಅವಕಾಶವನ್ನ ಈಗ ಸದ್ಯಕ್ಕೆ ಮಾಡ್ಕೊಡ್ಲಾಗ್ತಾ ಇದೆ.
ಧನ್ಯವಾದಗಳು ರಚನಾ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ಬಾರಿಯ ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವ ನಿಮಗೆ ಗೊತ್ತಿರೋ ಹಾಗೆ ಭರದಿಂದ ಸಾಗ್ತಾ ಇದೆ. ನೀವು ಕೂಡ ಹೋಗಿ ನೋಡಿರ್ತೀರಾ ಅಂತ ಅನ್ಸುತ್ತೆ. ಅರಮನೆಗೆ ಈಗಾಗಲೇ ಗಜಪಡೆಯ ಎಂಟ್ರಿ ಆಗಿದೆ. ಮೊದಲನೆಯ ಹಂತದ ಭಾರ ಹೊರುವ ತಾಲೀಮು ಕೂಡ ಯಶಸ್ವಿಯಾಗಿ ನಡೆದಿದ್ದು, ಈಗ ಎರಡನೇ ಹಂತದ ಭಾರ ಹೊರುವಂತ ತಾಲೀಮು.
ಅರಮನೆಯ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಸಾಂಪ್ರದಾಯಿಕವಾಗಿ ಪೂಜೆ ಪುನಸ್ಕಾರಗಳು ಸಹ ನಡೆದಿರುವಂತದ್ದು. ಇನ್ನ ಈ ಪೂಜೆಯೊಂದಿಗೆ ಭಾರ ಹೊರುವ ತಾಲೀಮಿಗೆ ಚಾಲನೆ ಕೂಡ ನೀಡಲಾಗಿದೆ. ಈಗ ಕ್ಯಾಪ್ಟನ್ ಅಭಿಮನ್ಯುಗೆ ಸುಮಾರು ಐನೂರ ಇಪ್ಪತ್ತು ಕೆಜಿ ತೂಕವನ್ನ ಹೊರಿಸಿ ತಾಲೀಮನ್ನ ನಡೆಸಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಜಂಬೂ ಸವಾರಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕೆಜಿ ತೂಕ ಹೊರಬೇಕಾದಂತಹ ಅಭಿಮನ್ಯುವಿಗೆ ಈಗ ಅದರ ಅರ್ಧದಷ್ಟು ಅಂದ್ರೆ ಐನೂರ ಇಪ್ಪತ್ತು ಕೆಜಿ ತೂಕವನ್ನ ತೂಕದ ತಾಲೀಮನ್ನ ಹೊರಿಸಿ ಒಂದಷ್ಟು ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಇವ ಅಂದ್ರೆ ಏನು ಈಗ ಬನ್ನಿ ಮಂಟಪದವರೆಗೆ ಕೂಡ ನಡೆದಂತ ತಾಲೀಮು, ಇದರ ಜೊತೆಗೆ ಕುಮ್ಕಿ ಆನೆಗಳಾಗಿ ವರಲಕ್ಷ್ಮಿ ಲಕ್ಷ್ಮಿ ಕೂಡ ಭಾಗಿಯಾಗಿತ್ತು.
ಕಿರಣ ಓನ್ಲಿ ಇವ್ರದ್ದು ಒನ್ ಅವರ್ ಪೂಜೆ ಇರುತ್ತೆ. ಒನ್ ಅವರ್ ಮತ್ತೆ ನನಗೆ ಯಾವ ಎರಡು ನಿಮಿಷ ಮೂವತ್ತು ಅಷ್ಟೇ ಬೇಕು.
ಒನ್ ಅವರ್ ಎಲ್ಲ ಬೇಡ. ಹ್ಮ್.
ಏನು ಈ ದಿನ ನಾವು ವೇಟ್ ತಾಲೀಮನ್ನ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಡಹಬ್ಬ ದಸರಾಗೆ ತಾಲೀಮನ್ನ ಸ್ಟಾರ್ಟ್ ಮಾಡ್ತೀವಿ. ತಾಲೀಮು ಡಿಫ್ರೆಂಟ್ ಹಂತದಲ್ಲಿ ಇರುತ್ತೆ, ಬೇರೆ ಬೇರೆ ಹಂತಗಳಲ್ಲಿ ನಾವು ಶುರು ಮಾಡ್ತೀವಿ. ವೇಟ್ ತಾಲೀಮು ಏನಂತಂದ್ರೆ ನಾಡಹಬ್ಬ ದಸರಾದಲ್ಲಿ ಜಂಬೂ ಸವಾರಿ ಹೊರುವಂತ ಆನೆಗೆ ಅದಕ್ಕೆ ಏನು ನಾವು ಸ್ಟೆಮಿನಾ ಬಿಲ್ಡ್ ಮಾಡೋ ಸಲುವಾಗಿ ಇನಿಷಿಯಲ್ ಸ್ಟೇಜ್, ಎಷ್ಟೇ ಎಕ್ಸ್ಪೀರಿಯನ್ಸ್ ಆನೆ ಇದ್ರೂ ಕೂಡ ನಾವು ಇನಿಷಿಯಲ್ ಸ್ವಲ್ಪ ವೇಟ್ ಇಂದ ಸ್ಟಾರ್ಟ್ ಮಾಡಿ ಅದಕ್ಕೆ thousand KG up to thousand KG ವರೆಗೂ ನಾವು ವೇಟ್ ತಾಲೀಮನ್ನ ಮಾಡ್ತೀವಿ. ಇವತ್ತು ಅಭಿಮನ್ಯು, ಲಕ್ಷ್ಮಿ ಮತ್ತು ವರಲಕ್ಷ್ಮಿ ಈ ಮೂರು ಆನೆಗಳ ಇದು ಏನು ಜಂಬೂ ಸವಾರಿ ಏನ್ ಸಾಗುತ್ತೆ, ಆ ಆನೆಗಳ ಸಾಗುವ ಇದಕ್ಕೆ ವೇಟ್ ತಾಲೀಮನ್ನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಅಭಿಮನ್ಯು ಅದಕ್ಕೆ ನಾವು ಫಿಫ್ಟಿ ಪರ್ಸೆಂಟ್ ಆಫ್ ಜಂಬೂ ಸವಾರಿಗೆ ಏನು ವೇಟ್ ಇದೆ ಆ ಫಿಫ್ಟಿ ಪರ್ಸೆಂಟ್ ವೇಟ್ ಅನ್ನ ನಾವು ಹಾಕ್ತಾ ಇದೀವಿ. ಸೊ ಇದರಲ್ಲಿ ನಮ್ದ ಇರುತ್ತೆ, ಗಾಡಿ ಇರುತ್ತೆ, ಮತ್ತೆ ಚಾರ್ಜಮ್ ಇರುತ್ತೆ, ಆಮೇಲೆ ಸ್ಯಾಂಡ್ ಬ್ಯಾಗ್ಸ್ ಇರುತ್ತೆ. ಇವೆಲ್ಲ ಸೇರ್ಬಿಟ್ಟು ಇವೆಲ್ಲ ಸೇರಿ ನಮ್ಗೆ ಐದ್ನೂರಿಂದ ಐದ್ನೂರ ಇಪ್ಪತ್ತು ಕೆಜಿ ವೇಟ್ ಬರುತ್ತೆ. ಈ ಇದನ್ನ ನಾವು ಇವತ್ತು ಪ್ರಾಕ್ಟೀಸ್ ಅನ್ನ ಶುರು ಮಾಡಿದೀವಿ.
ಆನೆಗಳ ಹೆಲ್ತ್ ಎಲ್ಲ ಹೇಗಿದೆ ಸರ್?
ಆ ಎಲ್ಲ ಆನೆಗಳ ಹೆಲ್ತ್ ಚೆನ್ನಾಗಿದೆ, ಯಾವುದು ಕೂಡ ತೊಂದರೆ ಇಲ್ಲ. ಹಾಗಾಗಿ ಆಗ ಈಗ ಅಭಿಮನ್ಯು ಮೇನು ನಮ್ಗೆ. ಈಗ ಅಭಿಮನ್ಯು ವೇಟ್ ಆಗ್ತಾ ಇರೋದು, ಅಭಿಮನ್ಯು ಕೂಡ ತುಂಬಾ ಹೆಲ್ದಿ ಆಗಿದ್ದಾನೆ.
ಕಂಚನಾರ ಯಾವಾಗ ಶುರು ಆಗ್ತದೆ? ಕಾಲು ಏಟಾಗಿದೆ.
ಗಂಜನ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದೀವಿ, ಯಾಕಂದ್ರೆ ಯಾವ್ದೇ ಇದು ಸ್ವಲ್ಪ ಟ್ವಿಸ್ಟ್ ಆಗುತ್ತೆ ಕಾಲು. ಸೊ ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾನೆ, ತೊಂದ್ರೆ ಇಲ್ಲ. But rest.
ಒಂದೇ ಬೇಸು.
ಅಕ್ರಮ ಹಂಗೆ ಇರಲ್ಲ, ಪಕ್ಕದಲ್ಲಿ ಹಾಕ್ತೀಯಾ?
ಹಾಕ್ಲಿ, ಹಂಗೆ ಇರ್ಲಿ, ಅದ್ರ ಮೇಲೆ
ಜಾಗ ಇದೆ.
ಪಕ್ಕದ ಹಾಕ್ಬೇಕಾ?
ಹ್ಮ್.
ಕಿರಣ ಓನ್ಲಿ ಇವ್ರದ್ದು ಒನ್ ಅವರ್ ಪೂಜೆ ಇರುತ್ತೆ. ಒನ್ ಅವರ್ ಮತ್ತೆ ಯಾವ ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ಅದು.
ಒನ್ ಅವರ್ ಎಲ್ಲ ಬೇಡ. ಹ್ಮ್
ಹಾಂ, ಎರಡು ನಿಮಿಷ ಹೋಗೋದು, ಒಂದು ಎರಡು ನಿಮಿಷ, ನಾಲ್ಕು ನಿಮಿಷ ಬಂದ್ಬಿಡುತ್ತೆ.
ಹಿಂಗೆ ಅಂದ್ರೆ ಹತ್ತು ನಿಮಿಷ ಇರ್ಬೇಕು ಟೋಟಲ್.
ಹಾಂ, ಆಯಿತು ಬಿಡು, ನಿಂಗೋಸ್ಕರ ಆರು ನಿಮಿಷ ತಗೊಂಡು.
ವಾಕ್ ಮಾಡ್ಕೊ. ಘಾಟ್ ನೋಡಿ.
ಹಿಡ್ಕೊಳ್ಳೋದು.
ಕೊಡೋದು ಹೆಂಗೆ ಐತೆ?
ಹಾಂ,
ಹಾಕೊಂಡು ಕೊಡು ಗೋಲಿ ಬೆಳಿಗ್ಗೆ ತಗೊಳಲ್ವಾ ಅದು? ಏನಪ್ಪ ನೀನು?
ಆನೆ ಬೇರೆಯವ್ರು ಬಂದು ಪೂಜೆನೇ ತಗೊಳಲ್ವಂತಲ್ಲ, ಗೊತ್ತಾ ನಿಂಗದು?
ಹಾ,
ಇದೆ
ಅಣ್ಣ ಬಂದಿಲ್ಲ ಅಂದ್ರೆ ಹಿಂಗ ಹಿಂಗಂದಿಲ್ಲ, ನಾನು ಬಂದಿದ್ದೀನಿ ಕಣಂತ ಹೇಳಿ ಅಂದ್ರೆ ಸೈಡ್ ಬಡ್ದು ಬಿಡ್ತದೆ. ಈಗ ನಡಿ, ನೀನ್ ಯಾರೋ ಹೊಸ ಬಂದ್ಬಿಡ್ತೀನಿ ಅಂತ. ಯಾರದು? ಕಟ್ ಮಾಡ್ಬೇಡ.
ಆನೆ ಭಾರ ಪೂಜೆ ಅಂತ, ಭಾರ ಪೂಜೆ.
ಸ್ಯಾಂಡ್ ಸಾಲಿಂಗ್ ಮರಳು ಮೂಟೆ ಅಂತ ಸ್ಯಾಂಡ್ ಸಾಲಿಂಗ್ ಪೂಜೆ.
ಆನೆ ಏನೋ ಕಷ್ಟ.
ಅಲ್ವಾ?
ಹ್ಞೂ,
ಇಲ್ಲಿ ಸಂತೋಷ ಯಾರು ಪೊಲೀಸಲ್ಲ ಕಣೋ, ಫಾರೆಸ್ಟ್.
ಪೊಲೀಸು ಅದೇ ಪೊಲೀ ಪೊಲೀಸ್ ಪೊಲೀಸ್ ಡ್ರೆಸ್ ಹಾಕೊಂಡವನು
ಹ್ಞೂ, ಮಡಿಕೇರಿ.
ಪಕ್ಕದಲ್ಲಿ ಯಾವ್ದಿದೆ? ಯಾವ ಮನೆ ಐತಪ್ಪ ಪಕ್ಕದಲ್ಲಿ?
ಮಡಿಕೇರಿ. ಆ ವರಲಕ್ಷ್ಮಿ ಇದಿರ್ಬೇಕು.
ಗೌರಿ ಯಾರೋ ವರಲಕ್ಷ್ಮಿ ಮತ್ತೆ ಚೈತ್ರ.
ಅಲ್ಲ ಲಕ್ಷ್ಮಣ ಲಕ್ಷ್ಮಣ ಆಯ್ತಲ್ಲ.
ಲೆಫ್ಟ್ ಬೆರಳಿಗೆ
ನೀವೆಲ್ಲ ಅವ್ರಿಗೆ ಕೊಡ್ರಪ್ಪ, ನಮ್ಗೆ
ಈ ಪ್ಯಾಂಟ್ ಎಲ್ಲ ಮಾಡ್ಬೋದು. ಎಲ್ಲ ದೂರ ಹಾಕೊಂಡ್ಬಿಟ್ಟಿದ್ದೆ,
ಇದು ಬೇಕಲ್ಲ
ಎಲ್ಲ ಇದೆ.
ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ಈ ದಿವಸ ವಿಶೇಷವಾಗಿ ಮೂರು ಆನೆಗಳಿಗೂ ಸಹ ತಾಯಿ ಚಾಮುಂಡೇಶ್ವರ ಹೆಸರೇಳಿ ಗಣಪತಿಯ ವಿಶೇಷವಾಗಿ ಪೂಜೆ ಮಾಡಿ ಕಾಲುಗಳನ್ನ ತೊಳೆದು ಕಾಲಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಪುಷ್ಪ, ಪತ್ರೆಗಳನ್ನ ಇಟ್ಟು ಪೂಜೆ ಮಾಡಿ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರರ ಆಶೀರ್ವಾದ ಕೇಳ್ಕೊಂಡು ಪೂಜೆ ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ. ನಮ್ಮ ಆನೆಗಳು ಇವತ್ತಿನಿಂದ ಮರಳು ಮೂಟೆ ಹೆಚ್ಚು ತೂಕ ಹಾಕೊಂಡು ರಸ್ತೆಯಲ್ಲಿ ಬರುತ್ತೆ. ಆದ್ರಿಂದ ದಯಮಾಡಿ ಕೈ ಮುಗಿದು ಇನ್ನೊಂದ್ಸರಿ ಕೇಳ್ಕೊಳ್ತೀನಿ, ರಸ್ತೆ ಬದಿಯಲ್ಲಿ ಯಾವುದೇ ಅಂತ ಮುಳ್ಳುಗಳಿದ್ರೆ ಅಥವಾ ಗ್ಲಾಸ್ ಪೀಸ್ಗಳಿದ್ರೆ, ಮೊಳೆಗಳಿದ್ರೆ ದಯಮಾಡಿ ತೆಗೆದು ಒಂದು ಡಸ್ಟ್ಬಿನ್ ಹಾಕಿ ತಮ್ಮ ಮೈಸೂರು ಜನರಲ್ಲಿ ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ.
ಅಲ್ವಾ? ಮುಂದೆ ಬೇಸ
ಅಕ್ರಮ ತಂಗಿ ಇರಲ್ಲ, ಪಕ್ಕದಲ್ಲಿ ಹಾಕ್ತೀಯಾ?
ಹಾಕ್ಲಿ, ಹಂಗೆ ಇರ್ಲಿ. ಅದ್ರ ಮೇಲೆ
ಜಾಗ ಇದೆ.
ಪಕ್ಕದ.
ಹ್ಮ್.
ಈಗಿಲ್ಲ, ನಾನು ಓನ್ಲಿ ಇವ್ರದ್ದು ಒನ್ ಅವರ್ ಪೂಜೆ ಇರುತ್ತೆ. ಒನ್ ಅವರ್ ಮತ್ತೆ ನಾನು ಯಾವ ಎರಡು ನಿಮಿಷ ಮುಗಿಸ್ತೀನಿ ಅಷ್ಟೇ.
ಒನ್ ಅವರ್ ಎಲ್ಲ ಬೇಡ. ಹ್ಞೂ,
ಹಾಂ, ಎರಡು ನಿಮಿಷ ಹೋಗೋದು, ಒಂದು ಎರಡು ನಿಮಿಷ, ನಾನು ನಾಲ್ಕು ನಿಮಿಷ ಎಲ್ಲ ಮುಗಿದೋಯ್ತು.
ಹಿಂಗೆ ಅಂದ್ರೆ ಒಂದು ಹತ್ತು ನಿಮಿಷ ಇರ್ಬೇಕು ಟೋಟಲ್.
ಹಾಂ, ಆಯ್ತು ಬಿಡು, ನಿಂಗೆ ಗೊತ್ತಲ್ಲ, ಆರು ನಿಮಿಷ ತಗೊಂತೀನಿ.
ಒಂದು ವಾಕಿಂಗ್ ಮಾಡ್ಕೊ. ಘಾಟ್ ನೋಡಿ.
ಹಿಡ್ಕೊಳ್ಳೋದು
ಕೊಡೋದು ಹಿಂಗೆ ಐತೆ.
ಹಾಂ,
ಆ ಕಡೆ ಕೊಡು ಹೋಗ್ಲಿ. ಬೆಳಿಗ್ಗೆ ಹೊತ್ತು ಹೋಗಲ್ವಾ ಅದು? ಏನಪ್ಪ ನೀನು?
ಆನೆ ಬೇರೆಯವ್ರು ಬಂದು ಪೂಜೆನೇ ತಗೊಳಲ್ವಂತಲ್ಲ, ಗೊತ್ತಾ ನಿಂಗದು?
ಹಾ.
ಮುಂದೆ
ಅಣ್ಣ ಬಂದಿಲ್ಲ ಅಂದ್ರೆ ಹಿಂಗ ಹಿಂಗಂದಿಲ್ಲ, ನಾನು ಬಂದಿದ್ದೀನಿ ಕಣೆ ಅಂತ ಹೇಳಿ ಅಂದ್ರೆ ಸೈಡ್ ಬಡ್ದ್ಬಿಡ್ತೀನಿ, ನಡಿ ನೀನ್ ಯಾರೋ ಹೊಸ ಬಂದ್ಬಿಡ್ತೀನಿ ಅಂತ.